ನಮ್ಮ ಜಿಲ್ಲೆಯ ವಾಡಿಕೆಯಂತೆ ಪ್ರತಿ ಬಾರಿ ರೈತ ಒಕ್ಕೂಟದಿಂದ ಸನ್ಮಾನ್ಯ ಮಾಜಿ ಸಚಿವರಾದ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ ಬಾಗಿನ ಬಿಡೋ ಕಾರ್ಯಕ್ರಮ ನಡೀತಾ ಇತ್ತು. ಯಾಕೆ ಅಂದರೆ ಅವರು ನಿಜವಾದ ಜನಪರ ಹೋರಾಟ ಕಾಳಜಿ ಉಳ್ಳ ರೈತ ನಾಯಕರು. ಇನ್ನೂ ಡ್ಯಾಮ್ ತುಂಬದೆ ಕೇವಲ ಸ್ವಪ್ರತಿಷ್ಠೆಗೋಸ್ಕರ ಒಂದು ಬಾಗಿನ ಬಿಡೋ ಕಾರ್ಯಕ್ರಮವನ್ನು ಬಣ ರಾಜಕೀಯದ ರೂಪದಲ್ಲಿ ಬಂದು ಬಿಟ್ಟು ಹೋಗಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ಎಲ್ಲರೂ ರೈತರ ಹಿತವನ್ನೇ ಬಯಸೋದು ಆಗಲಿ, ತೊಂದರೆ ಇಲ್ಲ. ಏನು ನಮಗೇನು ಜಿಲ್ಲೆಯ ಜನ ಜನ ಬೆಂಬಲ ಯಾರಿಗಿದೆ ಅನ್ನೋದನ್ನು ತಾವಿವತ್ತು ಕಣ್ಣಾರೆ ಕಂಡಿದ್ದೀರಿ. ಇಷ್ಟು ಸಾಕು. ಮುಂದಿನ ದಿನಗಳಲ್ಲಿ ನಿಜವಾದ ವಿಷಯಾಧಾರಿತವಾದ ಚರ್ಚೆಗೆ ಯಾರು ಬೇಕಾದ್ರೂ ಬರಲಿ, ಒಳ್ಳೇದು ಮಾಡೋಕ್ಕೆ ಜಿಲ್ಲೆಯ ಜನಕ್ಕೆ ವಿಷಯಾಧಾರಿತವಾಗಿ ಜಿಲ್ಲೆಯ ಜನರ ಬದುಕನ್ನು ಕಟ್ಟಿಕೊಡೋದಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಯಶಸ್ವಿಯಾಗಿ ದಾಪುಗಾಲಿಡೋಣ ಅಂತ ಹೇಳೋದಕ್ಕೆ ಬಯಸ್ತೇನೆ. ಅವರ ಅದು ವೈಯಕ್ತಿಕ ಅಭಿಪ್ರಾಯ, ಯಾರೂ ದೂರ ಮಾಡೋಕ್ಕಾಗಲ್ಲ. ನಮಗೇನೇ ಇವತ್ತು ಏನೇ ಕಾರ್ಯ ಆಗಲಿ, ಒಂದು ಮುಳ್ಳು ನಮಗೆ ಚುಚ್ಚುತ್ತೆ ಅಂದರೆ ನಾವು ಆ ಮುಳ್ಳಿನ ಮೇಲೆ ಕಾಲಿಡ್ತೀವಿ ಅಂತ. ಹಾಗಾಗಿ ಅವರ ಸ್ವಯಂಕೃತ ಅಪರಾಧ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕ ಜೀವನ ನಿಜವಾದ ಜನಪರ ಹೋರಾಟದ ಕಡೆ ಇರ್ತದೆ. ಯಾರು ಜನರ ಮಧ್ಯೆ ಇರ್ತಾರೆ ಅವರ ಪರವಾಗಿರ್ತದೆ, ಅವ್ರ ಜೊತೆಯಲ್ಲಿರ್ತದೆ. ಗೆಸ್ಟ್ ಹೌಸಲ್ಲಿ ಇರೋದಿಲ್ಲ ಜನ ಬೆಂಬಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
Davanagere ಯಲ್ಲಿ ಒಡೆದ ಮನೆ ಆಗೈತೆ ಅಂತ ಸರ್, B J P ಹೌದಾ?
ಯಾವ ಒಡೆದ ಮನೆಯೂ ಇಲ್ಲ, ಕಟ್ಟಿದ ಮನೆಯೂ ಇಲ್ಲ. ಇಡೀ ಜಿಲ್ಲೆ B J P ನಮ್ಮ ವಿಜಯೇಂದ್ರ ಅವರ ಮಾರ್ಗದರ್ಶನದಲ್ಲಿ ಅತ್ಯಂತ ಯಶಸ್ವಿಯಾಗಿ ರಾಜಶೇಖರ್ ಅವರು ಜಿಲ್ಲಾ ಅಧ್ಯಕ್ಷರು ಭಾಳ ನೈಪುಣ್ಯತೆಯಿಂದ ಭಾಳ ವ್ಯವಸ್ಥಿತವಾಗಿ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಬೆಂಬಲ ಇದ್ದೇ ಇರ್ತದೆ. ಯಾರದೇ ವೈಯಕ್ತಿಕ ಪ್ರತಿಷ್ಠೆ ಇದರಲ್ಲಿ ನಡೆಯೋದಿಲ್ಲ.